ಪ್ರಭುವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಎಲ್ಲರಿಗೂ ನಾನು ತಿಳಿಸ್ತೇನೆ. ರಾಮನವಮಿ ರಾಮನವಮಿ ಅಂದರೆ ಈಗ ಯುಗಾದಿ ಆದಮೇಲೆ ಬರೋ ಮೊದಲನೇ ಹಬ್ಬ. ಅಂದರೆ ನಮಗೆಲ್ಲ ಹೊಸ ವರ್ಷ ಯುಗಾದಿ ಹಬ್ಬ. ಹೊಸ ವರ್ಷಕ್ಕೆ ಮೊದಲನೇ ಹಬ್ಬ ರಾಮನವಮಿ. ಈಗ ರಾಮನವಮಿ ಅಂದರೆ ರಾಮನ ಬಗ್ಗೆ ಕೇಳಬೇಕಂದ್ರೆ ಇದು ರಾಮಾಯಣದಲ್ಲಿ ಬರೋ ಅಂಥದ್ದು. ಎಲ್ಲದಕ್ಕೂ ಒಂದು ಆದರ್ಶಪ್ರಾಯವಾಗಿ ಬಂದಿದ್ದಾನೆ ರಾಮ. ಅವನು ಒಂದಲ್ಲ, ಆದರ್ಶ ಪುತ್ರನಾದ, ಆದರ್ಶ ಪತಿಯಾದ, ಮತ್ತು ಆದರ್ಶ ಅಣ್ಣನಾದ, ಆದರ್ಶ ಭಕ್ತವತ್ಸಲನಾದ. ಯಾರಿಗೆ ಯಾವ ಥರ ಏನು ಬೇಕೋ ಎಲ್ಲದಕ್ಕೂ ಅವನು ಒಂದು ಆದರ್ಶ ಆಗಿ ತೋರಿಸ್ಬಿಟ್ಟ. ಆದರ್ಶ ಜೀವನ ನಾವು ಹೆಂಗೆ ನಡೆಸ್ಬೇಕು ಅನ್ನೋದಕ್ಕೇನೆ ರಾಮ ಅವತಾರ ತಾಳಿ ಬಂದ ಅನ್ನೋದು. ಮತ್ತು ಎಲ್ಲರಿಗೂ ಅಷ್ಟೇ ಥರ ಪ್ರೀತಿ ಕೊಡ್ತಿದ್ದ. ಅಷ್ಟೇ ಅಷ್ಟೇ ಒಂದು ರೀತಿಯಲ್ಲಿ ನಮ್ಮ ಒಂದು ಪ್ರಾಣಿ ಪಕ್ಷಿ ಮನುಷ್ಯ ಕೇಳ್ತಿರ್ಲಿಲ್ಲ. ಜಟಾಯು ಅದು ಒಂದು ಪಕ್ಷಿ, ಅದಕ್ಕೂ ಸಮಾನವಾದ ಪ್ರೀತಿ. ಮತ್ತು ಗುಹಾ ಅಂತ ಒಬ್ಬ ಬೇಡರ ರಾಜ ಅಂತ ಅವನು, ಅವನಿಗೂ ಒಂದು ಸಮಾನವಾದ ಪ್ರೀತಿ. ಮತ್ತು ಇವಳು ಶಬರಿ, ಶಬರಿ ಅವರು ಅವಳೊಂದು ಬಡವಿ ತಪಸ್ವಿನಿ. ಮತ್ತೆ ಅವಳು ಹಿಂಗೆ ಹಣ್ಣನ್ನ ಎಂಜಲು ಮಾಡಿ ಕೊಡ್ತಾಳೆ ರಾಮನಿಗೆ, ನೀನು ತಿನ್ಬೇಕು ಅಂತ. ಅವಳು ಎಂಜಲು ಅಂತ ಕೊಡ್ಲಿಲ್ಲ, ಪ್ರಸಾದ ನನ್ನ ರಾಮ ತಿಂದ್ರೆ ಅದು ಹುಳಿ ಇದ್ರೆ ಮತ್ತೆ ಅವನಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಒಂದು ಭಕ್ತಿಯಿಂದ ಅವಳಿಗೂ ಅದೇ ಥರ ಪ್ರೀತಿ ತೋರಿಸಿದ ರಾಮ. ಮತ್ತೆ ರಾಕ್ಷಸ ಅಲ್ಲ ಇವನು ವಿಭೀಷಣ, ರಾವಣನ ತಮ್ಮ ವಿಭೀಷಣ ರಾಕ್ಷಸ. ರಾಕ್ಷಸ ಕುಲನೇ ಇವನಿಗೆ ಘಾತಕ ತಂದಿತ್ತು. ಆದರೂ ಅವನಿಗೂ ಅಷ್ಟೇ ಸಮಾನ ಪ್ರೀತಿ ತೋರಿಸ್ತಾನೆ. ಮನುಷ್ಯರ ಮೇಲೇನೂ ಅಷ್ಟೇ. ಆಂಜನೇಯ ಅವನು ಪ್ರಾಣಿ, ಮತ್ತೆ ಜಾಂಬವಂತ ಕರಡಿ ಅದು ಒಂದು ಪ್ರಾಣಿ. ಎಲ್ಲ ಒಂದು ಮನುಕುಲಕ್ಕೂ ಪ್ರಾಣಿ ಪಕ್ಷಿಗಳು ಸಮಾನವಾದ ಪ್ರೀತಿ ತೋರಿಸಿದಂತವನು ರಾಮ. ರಾಮನಾಮ ನಾವು ಹೇಳಿದ್ವಿ ಅಂದರೆ ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ. ಈಗಲೇ ಆಡಿದ್ವಲ್ಲ, ರಾಮ ಎಂಬ ಎರಡು ಅಕ್ಷರದಲ್ಲಿ ಎಂಥ ಒಂದು ಮಹಿಮೆ ಐತೆ ಅಂತ ಹೇಳ್ಬಿಟ್ಟು. ಮತ್ತೆ ಈಗ ರಾಮ ಅಂದರೆ ಇನ್ನೇನು ಅಂದರೆ ಅವನು ರೂಪವಂತ ಒಂದು, ಗುಣವಂತ ಒಂದು, ಎಷ್ಟು ಕೋಮಲ ಹೃದಯ ಅಂದ್ರೂ ಹೌದು, ಒಂದು ಸತ್ಯನಿಷ್ಠೆಗೂ ಒಂದು, ಮತ್ತೆ ಒಂದು ಮಾತು ಅವನು ಒಂದು ಮಹಿಮೆ ಎಷ್ಟು ಅಂದರೆ ಪರಾಕ್ರಮಶಾಲಿ ಅಂದರೆ ಅವನು ಒಂದು ಬಾಣ ಬಿಟ್ಟಿದ್ದಾನಂದರೆ ಅದು ಯಾವತ್ತೂ ಬಾಣ ಒಂದೇ ಅಲ್ಲ, ಯಾವುದೇ ಒಂದು ಮಾತು ತೆಗಲಿ, ಒಂದು ಮಾತಾಡಿದಾನೆ ಅಂದರೆ ಅದು ನಡಿಲೇಬೇಕು, ಆಗಲೇಬೇಕು. ಇದು ನೋಡ್ರಿ, ಯಾವುದೇ ಒಂದಾಗಲಿ ಒಂದು ಮಾತಾಡ್ತೀವಿ, ಒಂದು ಔಷಧಿ ಆಗಲಿ, ಇದು ಒಂದು ರಾಮಬಾಣ ಅಂದರೆ ಅದಕ್ಕೆ ಅಷ್ಟು ಶಕ್ತಿ ಐತೆ, ಅದು ಹಿಂತೆಗಿಯೋದು ಮಾತೇ ಇಲ್ಲ ಅದಕ್ಕೆ, ಅಷ್ಟೊಂದು ಪವರ್ಫುಲ್ಲು ಅಂತ ಸ್ವಾಮಿ ವಿವೇಕಾನಂದರೇ ಹೇಳಿ ಒಂದು ಭಜನೆ ಮೂಲಕ ಹೇಳಿದಾರಂತೆ. ಯಾರ ಪರಮ ಅದೇನು ಯತೀಶ್?